ಖಂಡಿತ ಸರ್, ಅದು ಯಾವುದೇ ಕಾರಣಕ್ಕೂ ಕ್ರೇಜು ಕಡಿಮೆ ಆಗಲ್ಲ. ಯಾಕೆ ಅಂದರೆ ಅದು ಕ್ರೇಜು ನಾವು ಹೇಳ್ತೀನಲ್ಲ, ನಾನು ಉದಾಹರಣೆಗೆ ನಾನು ಹುಟ್ತಾನೆ ವಿಷ್ಣು ಅಭಿಮಾನಿ ಅಲ್ಲ, ಆದರೆ ಸಾಯೋವರೆಗೂ ದಾದಾ ಅಭಿಮಾನಿನೇ. ಏನಕ್ಕೆ ಅಂದರೆ ಅವರಲ್ಲಿದ್ದಂಥ ನಡತೆ, ಸನ್ನಡತೆ, ಅದು ಅವ್ರ ಅಭಿಮಾನಿಗಳಿಗೂ ಕೂಡ ಬಂದಿದೆ. ಈಗ ನೋಡ್ತಾ ಇದೀವಿ ಬಾಸಿಸಮ್ ಬಾಸಿಸಮ್ ಅಂತ. ಆ ಥರ ಬಾಸಿಸಮ್ನ ದಾದಾ ಅಭಿಮಾನಿಗಳು ಮಾಡಿದಿದ್ರೆ ನಮಗೆ ಹದಿನಾಲ್ಕು ವರ್ಷ ಬೇಕಾಗಿರಲಿಲ್ಲ ಸ್ಮಾರಕ ಮಾಡೋದಕ್ಕೆ, ಒಂದು ವರ್ಷದಲ್ಲೇ ಮುಗಿಸ್ತಿದ್ವಿ. ಆದರೆ ನಮಗೆ ದಾದಾ ಹೇಳ್ಕೊಡ್ಲಿಲ್ಲ ಬಾಸಿಸಮ್ ಏನು ಅಂತ. ಸನ್ನಡತೆಯಿಂದ ನಡೀರಿ, ತಲೆ ಬಗ್ಸ್ ನಡೀರಿ, ನೀವು ಗೆದ್ದೇ ಗೆಲ್ತೀರಾ ಅಂತ ಅಂದ್ವಿ. ಗೆದ್ವಿ, ಇವಾಗ ಗೆದ್ದಿದ್ವಿ. ಅದನ್ನ ಏನು ಗೆದ್ದಾದ್ಮೇಲೆ ಒಬ್ಬ ವ್ಯಕ್ತಿ ಏನು ತಗೋಬೇಕು ಅದನ್ನು ಅಭಿಮಾನಿಗಳ ಮೂಲಕ ತಗೋತಾ ಇದ್ದಾರೆ. ಒಂದು ಸ್ಮಾರಕ ಅಲ್ಲ, ಕೋಟಿ ಕೋಟಿ ಸ್ಮಾರಕಗಳು, ಕೋಟ್ಯಾಂತರ ಅಭಿಮಾನಿಗಳು ಎದೆ ಒಳಗೆ ನೆಲೆ ಆಗ್ಬಿಟ್ಟಿದೆ. ಇವತ್ತು ಯಾರೋ ನಾನ್ ಬಾಸು ನಾನ್ ಬಾಸು ಸರ್ ಆರಗಳು ಅದನ್ನೆಲ್ಲ ಅವತ್ತೇ ಹೇಳ್ ನಮ್ಮ ತಾತನ ಕಾಲದಲ್ಲೇ ನಮ್ಮ ಬಾಸ್ ಹಾಕೋಬಿಟ್ಟಿದ್ದಾರೆ.
ಇವ ಇವತ್ತಿನ ಕಾಲದ ಹೀರೋಗಳು ವಿಷ್ಣುವರ್ಧನ್ ನೋಡಿ ಏನು ಕಲಿಬೋದು?
ಮೊದಲನೇದಾಗಿ ಕಲಿ ಕಲಿಬೇಕಾಗಿರೋದು ದಾನ ಧರ್ಮ. ಮಾಡಾದ್ಮೇಲೆ ಹೇಳ್ಕೋಬಾರ್ದು. ನಮ್ಮ ದಾದಾನು ತುಂಬ ಜನ ಮಾಡಿದ್ದಾರೆ, ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಮತ್ತು ಸನ್ನಡತೆ, ಶಾಂತಿ, ನಾನು ಅನ್ನೋದು ನಾನು ಅನ್ನೋದು ಒಬ್ಬ ಮನುಷ್ಯನೊಳಗೆ ಬಂದ್ಬಿಟ್ರು ಅಂದರೆ ಅವ್ನು ಸತ್ತಾಗೇನೆ. ನಾನು ಅನ್ನೋದನ್ನ ತಗೊಳ್ದೆ ಹೋದರೆ ಇವತ್ತು ಹೆಂಗೆ ನಿಂತಿದ್ದಾರೆ ಈ ಪುತ್ಥಳಿಲಿ, ಆ ಥರ ಪ್ರತಿಯೊಬ್ಬರು ಎದೆ ಒಳಗೆ ಅಜರಾಮರವಾಗಿ ನಿಂತ್ಕೋತಾರೆ ದಾದಾ. ನಾನಲ್ಲ, ನನ್ನ ಮಕ್ಕಳು ಕಾಲಕ್ಕೂ ಇವತ್ತಿಗೂ ನಾನು ಬರೀ ಬಳೆ ಹಾಕೊಂಡಿದ್ದೀನಿ. ಈಗ ಆಲ್ರೆಡಿ ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡು, ಅವ್ನಿಗೆ ಬಳೆ ಬೇಕು ನನಗೆ ಅಂದ್ಬಿಟ್ಟು ಅವ್ನು ದಾದಾ ಫಿಲಮ್ಸ್ ನೋಡಿಲ್ಲ, ಬಟ್ ಆದರೂ ಈಗ ಅವ್ನು ದಾದಾ ಆ್ಯಕ್ಟಿಂಗ್ ಮಾಡ್ಕೊಂಡು ಇದು ಮಾಡ್ತಾನೆ. ಇವತ್ತು ದಾದನ್ ಥರ ನಾನು ಜನನಾಯಕ ಡ್ರೆಸ್ಸಲ್ಲಿ ಬರಬೇಕು ಅನ್ನಿಸ್ತು. ಅವ್ರೇನು ಹಾಕೊಂಡಿದ್ರು ನಾನು ಆಲ್ಮೋಸ್ಟ್ ಅದೇ ಥರ ಅವ್ರ ಡ್ರೆಸ್ಗಳಲ್ಲಿ ಬರ್ತೀನಿ. ಸೊ ನನ್ನ ಎದೆ ಇದರಲ್ಲಿ ಪ್ರತಿಯೊಬ್ಬರು ಮನದಾಳದಲ್ಲಿ, ಯಾಕೆ ಮತ್ತೆ ಇನ್ನೊಂದೇನು ಅಂದರೆ ದಾದಾ ಒಂದು ಹೆಣ್ಮಕ್ಳಿಗೆ ಕೊಡ್ತಿದ್ದ ಗೌರವ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಯಾವ ಹೀರೋಗಳಿಗೂ ಅದಿಲ್ಲ. ಕೆಲವ್ರಿಗಿರ್ಬೋದು, ನನ್ನ ಹೆಸರು ತಗೊಳ್ಳಲ್ಲ. ನಮ್ಮ ದಾದನ ಹೆಸ್ರು ಇಟ್ಕೊಂಡು ಅನ್ನ ಮಾಡ್ಕೊಂಡು ಅನ್ನ ತಿನ್ಕೊಂಡು ಬೆಳೆದಿದ್ದಾರೆ. ಯಾವತ್ತೂ ಒಬ್ಬ ಈ ಬಂದು ದಾದನ ಜೊತೆ ನಿಂತ್ಕೊಂಡು ಇಲ್ಲ. ಅದು ಪ್ರತಿಯೊಬ್ಬರಿಗೂ ಬೇಕು ಖಂಡಿತ. ಆವಾಗ ಬಾಸಿಸಮ್ಮು ಬೇಕಾಗಿಲ್ಲ, ಫ್ಯಾನ್ಸಿಸಮ್ಮು ಬೇಕಾಗಿಲ್ಲ, ಜನನೇ ಎತ್ತುತ್ತಾರೆ ನಿಮ್ಮನ್ನ ಮೇಲಕ್ಕೆ. ನೀವೇನಕ್ಕೆ ಹೆಸರು ಇಟ್ಕೊಂಡು ತಗೋಬೇಕು? ನಾವು ಹೆಸರು ಇಟ್ಕೊಂಡು ನಮಗೆ ಒಂದಷ್ಟು ಜನ ಗ್ಯಾಂಗ್ ಇಟ್ಕೊಂಡು ಗ್ಯಾಂಗು ನಮ್ಮ ಹೆಸರು ಮಾಡ್ಕೊಂಡು ಅದು ಅಗತ್ಯನೇ ಇಲ್ಲ. ಅವ್ರಾಗ ಅವರೇ ಜನ ಬರ್ತಾರೆ. ಇಲ್ಲಿ ಯಾರು ಇವತ್ತು ಇವತ್ತು ಹದಿಮೂರನೇ ತಾರೀಕು ಸ್ಮರಣೆ ಇರ್ಬೋದು ಅಥವಾ ಹದಿನೆಂಟನೇ ತಾರೀಕು ಹುಟ್ಟಿದಬ್ಬ ಇರ್ಬೋದು, ನಾವು ಬಾ ನಾವು ಅಭಿಮಾನಿಗಳು ಯಾರು ನಾವು ಬಾಸಿಸಮ್ ಅಂದ್ಬಿಟ್ಟು ಸ್ಟೇಟಸ್ ಹಾಕೊಂಡು ಬನ್ನಿ ಬನ್ನಿ ಅಂತ ಕೋಟ್ಯಾಂತರ ಜನ ಅವರೇ ಎರೆದು ಬರ್ತಾರೆ. ಬೆಂಗಳೂರಿಗಿರ್ಬೋದು, ಮೈಸೂರಿಗಿರ್ಬೋದು, ಯಾರು ಅಲ್ಲಿ ಫ್ಯಾನ್ಸ್ ಅದನ್ನ ಅವ್ರು ಆಲೇ ಮಾಡಿರೋದು. ಪ್ಯಾನ್ ಇಂಡಿಯಾ ಲೆವೆಲ್ಗೆ ಇವತ್ತು ಹೋಯ್ತಾ ಇದ್ದಾರೆ ಎಷ್ಟೋ ಜನ. ನಾನು ನಾನು ಐದನೇ ಕ್ಲಾಸಲ್ಲಿದ್ದಾಗ ಹಾಂ ಐದನೇ ಕ್ಲಾಸಲ್ಲಿದ್ದ ಅವ್ರು ಆಲ್ರೆಡಿ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೊಂಟೋಗ್ಬಿಟ್ಟಿದ್ರು ಅವರು. ಇವತ್ತೇನು ಹೋಗೋ ಅಗತ್ಯ ಇಲ್ಲ. ಹಾಂ, ಅದೆಲ್ಲ ಎಲ್ಲ ಮಾಡಿಬಿಟ್ಟಿದ್ದಾರೆ ಆ ರೀತಿ. ಸೊ ನಾವು ನಮ್ಮ ಮತ್ತೆ ನಮ್ಮ ಸಂಘ ನಮ್ಮ ಸಂಘದ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ಎಮ್ ಜಿ ಆರ್ ಮಣಿಯವರು ಬೆಂಗಳೂರಲ್ಲಿದ್ದಾರೆ. ಸೊ ಅವರು ಊರಿಗೆ ಉಪಕಾರಿ ಅನ್ನೋ ಒಂದು ಚಿತ್ರ ನೋಡಿ ನಮ್ಮ ದಾದನ ಜೊತೆನೇ ಇದ್ದು ಅಲ್ಲಿಂದನೇ ಊರಿಗೆ ಉಪಕಾರಿ ಅನ್ನೋ ಸಂಘನ ನಾವು ಕಟ್ಟಿದ್ವಿ ಬೆಂಗಳೂರಲ್ಲಿ. ಸೊ ಇವತ್ತಿಗೆ ಅವರು ನಮ್ಮ ರಾಜ್ಯಾಧ್ಯಕ್ಷರು, ಇವರು ನಮ್ಮ ಸೋಮಶೇಖರ್ ಜಿಲ್ಲಾಧ್ಯಕ್ಷರು, ಅವರು ಸಿದ್ದರಾಜು ಉಪಾಧ್ಯಕ್ಷರು. ಸೊ ನಾವು ಊರಿಗೆ ಉಪಕಾರಿ ಆ ಸಂಘದಿಂದನೇ ನಾವು ಆ ಫಿಲಮಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಆವಾಗಿಂದ ನಾವು ಅದೇ ಸಂಘದಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ವಿ.